7 ನಿಮಿಷದ ಆಟ. ಪ್ರಥಮ ರೇಡಲ್ಲಿ ಅಯ್ಯಾಳಿಂಗೇಶ್ವರ ಪ್ರಥಮವಾಗಿ ರೇಡನ್ನು ಮಾಡ್ತಾ ಇದೆ ಅಯ್ಯಾಳಿಂಗೇಶ್ವರ. ಈ ಒಂದು ಪಂದ್ಯಾವಳಿಯಲ್ಲಿ ಮೊದಲ ಪಂದ್ಯ ಉತ್ತಮವಾದ catch Yalagod. Raider out, 1 point Yalagod. Ayyalingeshwara versus Yalagod. Ayyalingeshwara versus Yalagod.
ಅದ ವೇಟ ಅದು ಇದು ಈಗ ಚೆಕ್ ಮಾಡ್ಕೊರಿ, ಈಗ ಚೆಕ್ ಮಾಡ್ಕೊರಿ.
ಈ ಒಂದು ಕ್ರೀಡಾಕೂಟದ ಉದ್ಘಾಟನಾ ಪಂದ್ಯ ಆದ ನಂತರ 7 ನಿಮಿಷದ ಒಂದು ಪ್ರಥಮ ಪಂದ್ಯ ಯಲಗೋಡ ವರ್ಸಸ್ ಹೈಯ್ಯಾಳ. ಈಗಾಗಲೇ ಯಲಗೋಡ ಅವರು ಒಂದು ಉತ್ತಮವಾದ ಕ್ಯಾಚ್ ಮೂಲಕ ಒಂದು ಪಾಯಿಂಟ್ ಅನ್ನು ಪಡೆದಿದ್ದಾರೆ. ಯಲಗೋಡ ಹಾಗೂ
ಅಲ್ಲಿ ಕೊಟ್ಟಿದ್ದೀನಿ.
ಹೈಯ್ಯಾಳ ಒಂದು ಉತ್ತಮವಾದ ಆಟವನ್ನು ಆಡುತ್ತಿದ್ದಾರೆ. ದಯಮಾಡಿ ಯಾವುದೇ
ಕಾಟ ಹೊರ ಮಾಡ್ಬೇಡ, ಬರ್ರಿ. ಆಧಾರ್ ಕಾರ್ಡ್ ಒಂದೇ ಚೆಕ್
1 point Yalagod, 1 point Yalagod. ಉತ್ತಮವಾದ ರೇಡ್ ಮೂಲಕ ಒಂದು ಪಾಯಿಂಟ್ ಅನ್ನು ಪಡೆದಿದ್ದಾರೆ ಯಲಗೋಡ ಅವರು.
ಅಣ್ಣ ಹಂಗೆ ಸ್ಕೋರರ್ ಅಲ್ಲೇ ಹೋಗ್ಬಿಡ್ರಣ್ಣ, ಪದ ಹೇಳಕ್ ಬಿ ಬರ್ತದ.
ಟಚ್ ಪಾಯಿಂಟ್ ಮೂಲಕ ರೈಡರ್ ಒಂದು ಪಾಯಿಂಟ್ ಅನ್ನು ತಂದು ತಮ್ಮ ತಂಡಕ್ಕೆ ಆಸರೆಯಾಗಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ಯಾವುದೇ ತಾವು ಒಪ್ಪಿಕೊಂಡು ಆಟವನ್ನು ಆಡಬೇಕು. ಯಾಕಂದ್ರೆ ಯಾವುದೇ ಥರ್ಡ್ ಅಂಪೈರ್ ಆ ಥರ ಇರೋದಿಲ್ಲ. ತಮ್ಮ ಆತ್ಮವಿಶ್ವಾಸವನ್ನು. ಅದೇ ರೀತಿಯಾಗಿ ಮುಂದಿನ ಪಂದ್ಯಗಳು ಮಾವನೂರು ಅಂಕಲಿಗೆ ರೆಡಿ ಇರ್ಬೇಕು ನೋಡ್ರಿ. ಕಮಿಟಿಯವರು ಮಾವನೂರು ಅಂಕಲಿಗೆ ಟೀಮ್ಗಳನ್ನ ಅಲ್ಲಿ ಮ್ಯಾಟ್ ಎದುರುಗಡೆ ತಂದು ನಿಂದಿರ್ಸ್ಕೋಬೇಕು. ಮಾವನೂರು ಅಂಕಲಿಗೆ ನೆಕ್ಸ್ಟ್ ಮ್ಯಾಚ್ ಉತ್ತಮವಾದ catch. Raider out, 1 point Yalagod. Raider out, 1 point Yalagod. Yalagod ಅವರು ಉತ್ತಮವಾದ ಕ್ಯಾಚ್ ಅನ್ನು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಮುಂದಿನ ಪಂದ್ಯಗಳು ಮಾವನೂರ ಅಂಕಲಿಗೆ ರೆಡಿ ಇರಬೇಕು. ಕಮಿಟಿ ಅವರು ಮ್ಯಾಚ್ ನೋಡಬಾರ್ದು, ಮಾವನೂರ ಅಂಕಲಿಗೆ ಅವರಿಗೆ ಕರೆಸ್ಬೇಕು. ಅಲ್ಲಿ ಏನಾದ್ರು ನಿಮ್ದು ರೂಲ್ಸ್ ಅದೆಲ್ಲ ಅಲ್ಲೇ ಇದು ಮಾಡ್ಕೊಂಡು ನಿಮ್ಮ ಕಮಿಟಿ ಅವರು.
ಉತ್ತಮವಾದ ರೈಡಿಂಗ್ ಮೂಲಕ ಯಲಗೋಡವರು ಒಂದು ಪಾಯಿಂಟ್ ಅನ್ನು ಗಳಿಸಿಕೊಂಡಿದ್ದಾರೆ. ಯಲಗೋಡವರು ಒಂದು ಟಚ್ ಪಾಯಿಂಟ್ ಮೂಲಕ
ಒಂದ್ ನಿಮಿಷ ಇರ್ಲಿಕ್ಕಾಗಿ ಹೇಳ್ರಿ.
ನೆಕ್ಸ್ಟ್ ಟೀಮ್ಗೆ ರೆಡಿ ಇರ್ಬೇಕು ನೋಡ್ರಿ. ಮಾವನೂರ್ ಅಂಕಲ್ಗೆ ಟೈಮ್ ಲೇಟ್ ಆದ್ರೆ ನೆಕ್ಸ್ಟ್ ಮ್ಯಾಚ್ಗೆ ಆಡಿಸ್ಲಿಕ್ಕೆ ತೊಂದರೆ ಆಗ್ತದೆ. ತೊಂದರೆ ಆದ್ರೆ ನೀವು ಇವತ್ತು ಸಾಕು. ರೈಡಿಂಗ್ ಅಲ್ಲಿ ಯಲಗೋಡ ತಂಡದ ಆಟಗಾರ.
ಸೂಪರ್ ಟ್ಯಾಕಲ್ ಅದ ಈಗ ಹೇಳ್ರಿ. ಸೂಪರ್ ಟ್ಯಾಕಲ್ ಆನ್ ಅದ ಅಂತ ಹೇಳ್ರಿ.
ಇವಾಗ ಸೂಪರ್ ಟ್ಯಾಕಲ್ ಆನ್ ಇರ್ತದೆ. ಪ್ರೊ ಕಬಡ್ಡಿ ರೂಲ್ಸ್ ಎಲ್ಲವನ್ನ ಇಲ್ಲಿ ಅಳವಡಿಸಲಾಗಿದೆ. ಯಾವುದಂದ್ರೆ Do or die raid ಅನ್ನು ಹೊರತುಪಡಿಸಿ ಪ್ರೊ ಕಬಡ್ಡಿ ಎಲ್ಲ ರೂಲ್ಸ್ಗಳು ಇಲ್ಲಿ ಅಳವಡಿಸಲಾಗಿದೆ.
Do or die.
Do or die ಒಂದಿಲ್ಲ. ಸೂಪರ್ ಟ್ಯಾಕಲ್ 7 ಜನ ಆಟಗಾರರಲ್ಲಿ 3 ಜನ ಹೋದರೆ ಸೂಪರ್ ಟ್ಯಾಕಲ್ ಆನ್ ಇರ್ತದೆ. ಉತ್ತಮವಾದ ಕ್ಯಾಚ್ ಮಾಡುವುದರ ಮೂಲಕ ಯಲಗೋಡವರು ಸೂಪರ್ ಟ್ಯಾಕಲ್ ಮತ್ತೆ super tackle, super tackle on ಇರುತ್ತದೆ. ಇವಾಗ ರೈಡರ್ ಏನಾದರೂ ಔಟ್ ಆದ್ರೆ 2 ಪಾಯಿಂಟ್ಸ್ ಅನ್ನು ಗಳಿಸಬಹುದು. ಈ ಒಂದು ಗ್ರಾಮೀಣ ಕ್ರೀಡಾಕೂಟಕ್ಕೆ ಗ್ರಾಮೀಣ ಪ್ರತಿಭೆಗಳಿಗೆ ಒಂದು ವೇದಿಕೆ ಅಂತಾನೆ ಹೇಳ್ಬೋದು. ತಮ್ಮ ಪ್ರತಿಭೆ ಹಂಚೋರು ಎಲ್ಲರೂ ಶಾಂತತೆಯಿಂದ ಆಟವನ್ನು ಆಡಬೇಕು. ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡದೆ ಕ್ರೀಡೆ ಯಾವ ರೀತಿ ಅಂತ ಒಂದು ಮಾದರಿಯ ರೀತಿಯಲ್ಲಿ ಕ್ರೀಡೆಯನ್ನ ಎಂಜಾಯ್ ಮಾಡ್ಬೇಕಂತ ಹೇಳ್ತೀನಿ. ಮತ್ತೆ ಯಲಗೋಡ ಸೂಪರ್.
1 + 2 3 points. 1 + 2.
Gate ಹತ್ರ ಮ್ಯಾಚ್ ನೋಡೋದಲ್ಲ, ಗೇಟ್ ಹತ್ರ ಕಮಿಟಿ ಅವ್ರು ಯಾರಾದ್ರೂ ಒಂದಿಬ್ರು ಹೋಗ್ಬೇಕು. ಹೋಗು. ರೈಡಿಂಗ್ ಅಲ್ಲಿ ಯಲಗೋಡ್ ತಂಡದ ಆಟಗಾರ ಉತ್ತಮವಾದ ಪ್ರದರ್ಶನ ತೋರಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂಕಲಿಗೆ ನಾನು ರೆಡಿ ಇರ್ಬೇಕು ನೋಡ್ರಿ. ಕಮಿಟಿದವ್ರು ಅಲ್ಲಿ ನೋಡ್ರಿ, ಯಾರಿಗನ ಕರೀನಲ್ಲಿ ಅವ್ರು ರೆಡಿ ಮಾಡಿ. ಏನಿದೆ ಅದು, ಏನ್ ಆಧಾರ್ ಕಾರ್ಡ್ ಏನ್ ಚೆಕ್ ಮಾಡ್ತೀರಿ, ಏನ್ ಚೆಕ್ ಮಾಡ್ಸ್ರಿ. ಓಕೆ, ಅಂಕಲಿಗೆ ಮಾವನವ್ರ ಅಂಕಲಿಗೆದವ್ರು ಬರ್ಬೇಕ್ರಿ. ಎಲ್ಲಿದ್ರಿ ಇಲ್ಲಿ ಮ್ಯಾಟ್ ಹತ್ರ ಬರ್ಲಿಲ್ಲ ಅಂದ್ರೆ ಮಾವನವ್ರವ್ರು ಏನ್ ಕೊಡ್ಬೇಕಾಗ್ತದ
ಅಲ್ಲ
ಅಂಕಲಿಗೆ.
ಮಬ್ಬನ ನಿಂತ ನಾವು.
Last 30 second.
ಆರಾಮ ಸೇಪಡ ಸೇಪಡ್ಕ ಸೇಪಡ್ಕ.
Last 30 seconds, last 30 second.
ಈ ಒಂದು ಮೊದಲ ಪಂದ್ಯದಲ್ಲಿ ಯಲಗೋಡ ತಂಡದವರು ಉತ್ತಮವಾದ ಪ್ರದರ್ಶನವನ್ನು ತೋರಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಂತರ ಲಾಸ್ಟ್ ರೈಡ್ ಆಗುವ ಸಾಧ್ಯತೆ ಇದೆ. ಆದರೂ ಟಚ್ ಪಾಯಿಂಟ್ ಹೈಯ್ಯಳ, ಒಂದು ಟಚ್ ಪಾಯಿಂಟ್.